ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ಬನ್ನಿ, ಇವತ್ತು ಎರಡು ಆಲೂಗೆಡ್ಡೆ ಇದ್ದರೆ ಮನೆಯಲ್ಲೇ ನಾವು ಬೇಕ್ರಿ ಥರ ನಾವು ಚಿಪ್ಸ್ ಮಾಡ್ಕೊಳ್ಬೋದು ತುಂಬ ಸಿಂಪಲ್ಲಾಗಿ. ಬನ್ನಿ ಫ್ರೆಂಡ್ಸ್, ಯಾಕೆ ತಡ ಮಾಡೋದು, ಹೀಗೆ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಎರಡು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ನಾನು ನೀರೊಳಗೆ ಹಾಕಿಟ್ಕೊಂಡಿದ್ದೀನಿ, ಕಪ್ಪಾಗಬಾರ್ದು ಅಂತ. ಆಮೇಲೆ ನೋಡಿ, ನಾನು ರೆಡ್ ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ಹೇಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ಈಗ ನಾನು ಆಲೂಗೆಡ್ಡೆನೆಲ್ಲ ನೋಡಿ ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಳ್ತೀನಿ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಇದರಲ್ಲಿ ಚಿಪ್ಸ್ ಮಾಡ್ತೀವಲ್ಲ, ಆ ಥರ ಮಣೆ ಇದ್ದರೆ ಸಾಕು, ನಾವು ಈ ಥರ ಕಟ್ ಮಾಡ್ಕೊಳ್ಬೋದು ಸ್ಲೈಸಾಗಿ. ನೋಡಿ, ಈ ರೀತಿಯಾಗಿ ನಾನು ಮಾಡಿಟ್ಕೊಂಡಿದ್ದೀನಿ ಎರಡು ಆಲೂಗೆಡ್ಡೆನ. ಈಗ ಮಕ್ಕಳು ಬೇಗ ಚಿಪ್ಸ್ ಬೇಕು ಅಂತ ಕೇಳ್ತಾರೆ ನೋಡಿ, ಹಠ ಮಾಡ್ತಾರಲ್ಲ, ಆವಾಗ ನೀವು ತಕ್ಷಣಕ್ಕೆ ಈ ರೀತಿಯಾಗಿ ಮಾಡ್ಕೊಳ್ಬೋದು. ಟೈಮ್ ಜಾಸ್ತಿ ತೊಗೊಳ್ಳೋದಿಲ್ಲ ಈ ಥರ ಮಾಡ್ಕೊಳ್ಳೋದಕ್ಕೆ. ನೋಡಿ, ಇವಾಗ ನಾನು ಕಟ್ ಮಾಡಾದಮೇಲೆ ಒಂದು ಬೌಲ್ಗೆ ನೀರು ಹಾಕಿಟ್ಕೊಂಡಿದ್ದೆ. ಚೆನ್ನಾಗಿ ಮೂರಿಂದ ನಾಲ್ಕು ಸಲ ತೊಳೆದಿಟ್ಕೊಂಡ್ಬಿಡ್ತೀನಿ. ಆಮೇಲೆ ಒಂದು ಕಾಟನ್ ಟವಲ್ ಇರುತ್ತೆ ನೋಡಿ, ಕಾಟನ್ ಟವಲ್ ಒಳಗೆಲ್ಲ ಹಾಕಿ ಈ ರೀತಿಯಾಗಿ ನೀವು ಸ್ವಲ್ಪ ಒರೆಸ್ಕೊಳ್ಬೇಕಾಗುತ್ತೆ, ನೀರಿನ ಅಂಶ ಇರಬಾರ್ದು. ನೋಡಿ, ಈ ಥರ ನಾನು ಕಾಟನ್ ಬಟ್ಟೆಯಲ್ಲಿ ಹಾಕಿ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟಿದ್ದೆ ಆರಕ್ಕೆ. ಆಮೇಲೆ ಹತ್ತು ನಿಮಿಷ ಆದಮೇಲೆ ನೋಡಿ, ಈ ಥರ ಎಲ್ಲ ಸ್ವಲ್ಪ ನಾನು ಅದನ್ನು ಒರೆಸ್ಕೊಂಡು ಬಿಡ್ತೀನಿ. ನೋಡಿ, ಈ ಥರ ಡ್ರೈ ಆಗಬೇಕು. ಈ ರೀತಿಯಾಗಿ ಬಂದಿದೆಯಲ್ಲ, ಈ ರೀತಿಯಾಗಿ ಬಂದರೆ ನಮಗೆ ಚೆನ್ನಾಗಿ ಬರುತ್ತೆ. ಈಗ ನೆಕ್ಸ್ಟ್ ನಾನು ಈ ಕಡೆ ಗ್ಯಾಸ್ ಮೇಲೆ ಒಂದು ಬಾಣಲಿಗೆ ಎಣ್ಣೆ ಕಾಯೋಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾದಿದೆ. ಇವಾಗ ನಾನು ಒಂದು ಸ್ವಲ್ಪ ಚಿಪ್ಸ್ ಮಾ ಇದನ್ನು ಹಾಕ್ಕೊಂಡಿದ್ನಲ್ಲ, ಸ್ಲೈಸ್ ಮಾಡ್ಕೊಂಡಿದ್ನಲ್ಲ, ಅದನ್ನೆಲ್ಲ ನೋಡಿ ಈಗ ಎಣ್ಣೆ ಒಳಗೆ ಹಾಕ್ಕೊಂಡು ಬಿಡ್ತೀನಿ. ಇವಾಗ ನೋಡಿ, ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಲ್ಲ, ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಈಗೆಲ್ಲ ಚೆನ್ನಾಗಿ ಫ್ರೈ ಆಗಬೇಕಿದು. ಈಗ ಒಂದೆರಡು ನಿಮಿಷ ಅದನ್ನು ಹಾಗೆ ಬಿಡಬೇಕಾಗುತ್ತೆ. ತಕ್ಷಣ ನಾವು ತಿರುಗಿಸ್ಕೊಳ್ಬಾರ್ದು, ಹಸಿ ಇರುತ್ತಲ್ಲ, ಅದಕ್ಕೋಸ್ಕರ ಕಟ್ಟಾಗ್ಬಿಡುತ್ತೆ. ಬೇಡ, ಒಂದೆರಡು ನಿಮಿಷ ಬಿಟ್ಟಾದಮೇಲೆ ತಿರುಗಿಸ್ಕೊಳ್ಳೋಣ. ಚೆನ್ನಾಗಿ ಕ್ರಿಪ್ಸಿಯಾಗಿ ಬರುತ್ತೆ. ನೋಡ್ಬೋದು ನೀವು, ಈ ರೀತಿಯಾಗಿ ಬರುತ್ತೆ. ನಾನು ಎಲ್ಲ ಚಿಪ್ಸ್ಗಳು, ಎಲ್ಲ ಸ್ಲೈಸ್ಗಳು ಇದೇ ಥರ ಚಿಪ್ಸಾಗಿ ನಾನು ಕರೆದು ಇಟ್ಕೊಂಡು ಬಿಡ್ತೀನಿ. ಹೇಗೆ ಬರುತ್ತೆ ಅಂತ ಕೊನೆಯದಾಗಿ ನಾನು ತೋರಿಸ್ತೀನಿ. ನೋಡ್ಬೋದು ನೀವೀಗ ಎಲ್ಲ ನಾನು ಕರೆದಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ನಾನು ಯಾಕೆ ಉದುರಿಸ್ಕೊಳ್ತಾ ಇದ್ದೀನಿ ಅಂದರೆ, ನಾವು ಹಾಗೆ ಖಾರದ ಪುಡಿ ಹಾಕ್ಬಿಟ್ರೆ ಒಂದೇ ಕಡೆ ಬೀಳುತ್ತಲ್ಲ, ಈ ಥರ ನಾವು ಟೀ ಸೋಸ್ತೀವಿ ನೋಡಿ, ಆ ಥರ ಜಾಲರಿಲಿ ನಾವು ಈ ಕಡೆ ಈ ಥರ ನಾವು ಉದುರಿಸ್ಕೊಂಡ್ರೆ ಎಲ್ಲ ಕಡೆ ಬರುತ್ತೆ, ಅದಕ್ಕೆ ಬೀಳುತ್ತೆ. ಅದಕ್ಕೋಸ್ಕರ ನಾನು ಟೀ ಸೋಸ ಜಾಲರಿ ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಅಷ್ಟೇ ನೋಡಿ, ಉಪ್ಪು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಕಡಿಮೆನೇ ಹಾಕ್ಕೊಳ್ಳಿ ಉಪ್ಪು. ನೋಡಿ, ಈ ಥರ ಮಾಡ್ಕೊಳ್ತಾ ಇದ್ದೀನಿ ನಾನು. ತುಂಬ ಕ್ರಿಪ್ಸಿಯಾಗಿ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ತುಂಬ ಚೆನ್ನಾಗೇ ಬರುತ್ತೆ. ಎರಡು ಆಲೂಗೆಡ್ಡೆ ಇದ್ದರೆ ಸಾಕು ನೋಡಿ, ಇಷ್ಟು ಎರಡು ಆಲೂಗೆಡ್ಡೆಯಿಂದ ಇಷ್ಟಾಗಿದೆ ನನಗೆ.
ನೋಡಿ, ತಡ ಯಾಕೆ, ಸಿಂಪಲಾಗಿ ಮಾಡ್ಕೊಳ್ಬೋದಲ್ಲ ಮನೆಯಲ್ಲೇ ನಾವು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಈ ಸ್ನ್ಯಾಕ್ಸ್ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರು ನೋಡ್ತಿದ್ದಾರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. Thank you for the watching. Okay friends, okay, bye bye.